ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಗಿರೀಶ್ ಕಾರ್ನಾಡ್ ಇವರ ಒಂದು ಜೀವನ ಚರಿತ್ರೆಯ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗಿರೀಶ್ ಕಾರ್ನಾ ಕಾರ್ನಾಡ್ ಅವರ ಜೀವನ ಚರಿತ್ರೆ ಬಗ್ಗೆ ಸಂಪೂರ್ಣ ವಿಡಿಯೋ ನೋಡೋಣ ಬನ್ನಿ. ಗಿರೀಶ್ ಕಾರ್ನಾಡ್ ಹೊಸಗನ್ನಡ ಸಾಹಿತ್ಯದ ಸತ್ಯಶಾಲಿ ನಾಟಕಕಾರರಾದ ಇವರು ನಾಟಕ ಸಾಹಿತ್ಯಕ್ಕಾಗಿಯೇ ತಮ್ಮ ಪ್ರತಿಭೆಯನ್ನು ಮೀಸಲಿಟ್ಟ ಅದ್ಭುತ ಶಕ್ತಿ ಅಂತ ನಾವು ಗಿರೀಶ್ ಕಾರ್ನಾಡ್ ಅವ್ರನ್ನ ಕರಿತೀವಿ. ಇನ್ನು ಜನನ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮುಂಬೈ ಬಳಿ ಮಾಧವಾನ್ ಎಂಬಲ್ಲಿ ಜನಿಸಿದರು. ಇಂಗ್ಲೀಷ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಇವರು ಹಲವು ನಾಟಕಗಳನ್ನು ಬರೆದರು. ಇಂಗ್ಲೀಷ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಇವರು ಹಲವು ನಾಟಕಗಳನ್ನು ಕೂಡ ಬರೆದರು. ಇವರ ನಾಟಕಗಳು ಯಯಾತಿ, ತುಘಲಕ್, ತಲೆದಂಡ, ಅಮ್ಮ ಮಲ್ಲಿಗೆ, ಹೆಚ್ಚಿನ ಹೂ, ಹಯವದನ, ಮಾಗಿ ಮಾಗಿಪಾದ ಮಾಗಿಷಾದ, ಅಗ್ನಿ ಮತ್ತು ಮಳೆ, ಮದುವೆಯ ಆಲ್ಬಮ್, ನಾಗಮಂಡಲ, ಟಿಪ್ಪು ಸುಲ್ತಾನ ಕಂಡ ಕನಸು ಇವರ ನಾಟಕಗಳಂತ ಹೇಳಲಾಗ್ತದೆ. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ತಲೆದಂಡ ಕೃತಿಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿದೆ ಇವರಿಗೆ. ಇನ್ನು ತತಿ ತಲೆ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಸಮಗ್ರ ನಾಟಕ ಸಾಹಿತ್ಯ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ ಅಂತ ಹೇಳ್ತಾ ಈ ಒಂದು ಜೀವನ ಚರಿತ್ರೆ ಗಿರೀಶ್ ಕಾರ್ನಾಡ್ ಅವರ ಜೀವನ ಚರಿತ್ರೆಯ ಸಂಪೂರ್ಣ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me.